ಇದು ಅಲ್ಲದ ಸುನ್ನಾಳದವರು ಏನೇನ ಕೇಳ್ತಾ
ಕೇಳತಾರೋ. ಹೌದುವ.
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ಕುಂಬಾರಿ ಊರಾಗ.
ನಿಂತು ಮಂದ್ಯಾಗ
ಒಟ್ಟ ದನಗಿ ಮಾತ್ರ ಮಾಡಬೇಡ್ರಪ್ಪ ನಾವ ಹಾಡಾಗ.
ಹಾಡಾಗ
ಗಂಡ ಹಾಡೋರ್ಗೊಂದ ಸಂಶಯ ಬಂದದಪ್ಪ ಇದ್ರಾಗ.
ರಾಗ
ಏ ದೇವರ ಒಟ್ಟ ಸತ್ಯ ಇಲ್ಲ ಕೆಟ್ಟೆ ಇಲ್ಲ ಅಂತಿ ನಾನಾಗ.
ರಾಗ ಹೇಳ್ತಾನೆ.
ದೇವ್ರ ಸತ್ತಿಲ್ಲ ಅಂತ ನಿನಗ ಯಾವ ಕಲಸ್ಯಾನೋ ಹಿಂಗ.
ರಾಗ
ದೇವ್ರ ಸತ್ತದಪ್ಪ ವರ್ಷಕ್ಕೆ ಒಮ್ಮೆ ಒಬ್ಬರ ಮನಿಯಾಗ.
ನಾಗ ಗೆ ಆಗ ಗಾಗೆ ಆಗ ಗೆ
ವರ್ಷಕ್ಕೆ ಒಮ್ಮೆ ದಗದ ಒಂದ ಆಗತೈತಿ ಕಲಿಯುಗದೊಳಗ.
ಆಗ ಹೆಂಗವ?
ಏ ಸುನ್ನಾಳ ಜೋಕುಮಾರ ಬರ್ತಾನಪ್ಪ ಬುಟ್ಟಿಯ ಒಳಗ. ಪರ ಹೆಣ್ಣಿನ ಮ್ಯಾಲ ಮನಸ್ಸ ಮಾಡಿ ಸತ್ತನ ಜಗದಾಗ. ಇವನ ವರ್ಷಕ್ಕೂ ಒಮ್ಮೆ ಕೊಲ್ತಾರಪ್ಪ ಮನಿಯ ಒಳಗ.
ಒಳಗ
ಏ ದೇವ್ರ ಸತ್ತಿಲ್ಲಂತೆ ತಮ್ಮ ವರ್ಷಕ್ಕೊಮ್ಮೆ ಸಾಯತಾನೋ.
ಹೌದುವ.
ಏ ಇನ್ನೊಬ್ಬ ದೇವ್ರ ಸತ್ತಾನಪ್ಪ ದ್ವಾಪರ ಯುಗದ.
ಹೋಗದಾಗ
ಆ ದ್ವಾಪರ ಯುಗದ ಅಂತ್ಯಕಾಲ ಬಂದ ಗಳಿಗ್ಯಾಗ
ಆವಾಗ ಗೆ ಆಗ ಗಾಗೆ ಆಗ ಗೆ
ಒಂದಾನೊಂದ ಟೈಮದೊಳಗ ದ್ವಾಪರ ಯುಗದ ಅಂತ್ಯದೊಳಗ
ಆಗ ಏನಾಯ್ತವ ಅಲ್ಲಿ?
ಅಡವಿ ಆರ್ಯಾಣದೊಳಗ ದೊಡ್ಡದೊಂದ ಗಿಡ ಇದ್ದಾಗ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ ಆವಾಗ. ಉದ್ದ ಕಾಲ ಮಾಡಿ ಮನಗಿದ್ದ ನಿಮ್ಮ ಕೃಷ್ಣ ಆವಾಗ.
ಆವಾಗ
ಏ ಮುಂಜಾನೆದ್ದ ಎಳೆಯ ಬಿಸಿಲ ಕಾಲ ಮ್ಯಾಲ ಬಿತ್ತು ಆವಾಗ.
ಏನಾಯ್ತು ಮುಂದ?
ಇವನ ಕಾಲಾಗ ಒಂದ ಪದ್ಮ ಇತ್ತ ಅಂಗಾಲದೊಳಗ.
ಅದೊಳಗ
ಎಳೆ ಬಿಸಿಲಿಗೆ ಮಾತ್ರ ಹೊಳೆಯತ್ತಿತ್ತ ಚಿಗರಿ ಹೊಳದಂಗ.
ಆಗೆ ಆಗ ಗಾಗೆ ಆಗ ಗೆ
ಚಿಗರಿ ಕಿವಿ ಹೊಳದಂಗ ಪದ್ಮ ಮಾತ್ರ ಹೊಳೆಯತ್ತೆ.
ಅವಾಗ ಏನಾಯ್ತು ಮುಂದ?
ಅಲ್ಲಿ ಒಬ್ಬ ಬ್ಯಾಡ ಬಂದಾನಪ್ಪ ಬ್ಯಾಟಿ ಆಡುದಕ್ಕ.
ಆ ಬ್ಯಾಡನ ನೆದರ ಬಿತ್ತ ಅವನ ಅಂಗಾಲದ ಮ್ಯಾಗ. ಯಾವ್ದೋ ಪ್ರಾಣಿ ಐತಿ ಅಂತ ಹೌಸಾದೋ ಮನದಾಗ.
ಅವಾಗ
ಏ ಪ್ರಾಣಿ ಐತಿ ಅಂತ ತಿಳಿದ ಕೈಯನ ಬಾಣ ತಗೊಂಡ ಹೊಡದ.
ಆದ ಮುಂದೆ ಏನಾಯ್ತವ?
ಏ ಬಾಣ ಹೋಗಿ ನಟ್ಟಿತ್ತ ಕೃಷ್ಣನ ಅಂಗಾಲದೊಳಗ.
ಒಳಗ
ಜಾಗದ ಮ್ಯಾಲ ಕೃಷ್ಣನ ಮರಣ ಆಗ್ಯದ ದ್ವಾಪಾರ ಯುಗದಾಗ.
ಆಗ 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 ಆಗ
ಇಲ್ಲಿ ಆದ್ರೂ ಸತ್ತ ತೆಪ್ಪ ಲೇಖಿ ತೆಗೆದ ಕೊಟ್ಟಿನಿ ನಿನಗ.
ನಿನಗ. ಹೌದು, ಕೊಟ್ಟೆವಲ್ಲ.
ಇನ್ನ ಮತ್ತೊಂದು ಮಾತ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ. ಓಮ ಅನ್ನೋ ಶಬ್ದ ಗಂಡ ಐತಿ ಅಂದಿ ಇದ್ರಾಗ. ತಮ್ಮ ಓಮ ಹೆಂಗ ಗಂಡ ಆಗ್ತದ ತಿಳಿಸುವೆ ನಿನಗ.
ನಿನಗ
ಏ ಓಮ ಅಂತ ಉಚ್ಚಾರ ಆಗಬೇಕಾದ್ರ ಒಂದ ಮುಂದಕ್ಕೆ,
ಏನಾಯ್ತವ?
ಏ ಓದ ಮುಂದ ಒಂದ ಶೂನ್ಯ ಐತಿ ಆದ್ರ ಆ ಶೂನ್ಯ ಅಂದ್ರ ಹೆಣ್ಣ ಐತಿ ಕೇಳು ತಳದಾಗ.
ಆವಾಗ ಹೇಳೋದಾಗ ಹಾಗೆ ಆಗ ಹಾಗೆ ಆಗ
ಓದ ಮುಂದಿನ ಜೀರೋ ತೆಗೆದ್ರ ಓಮ ಒಟ್ಟಾಗುವುದೇ
ಇಲ್ಲ. ಏನಾಗ್ತೈತೆ ತಂಗಿ?
ತಮ್ಮ ನಾಯಿಗತ್ಲೆ ಅವ್ವ ಅನ್ಬೇಕಾಗ್ತದೋ ಹಂಗ. ನಾನು ಬಂದ ಕುತ್ತಾಗ ನಿನಗ ನಾಮ ಬಂದದು ಆಮ್ಯಾಗ. ನಾ ಬರದಿದ್ರ ನಿನ್ನ ಕೂನ ಎಲ್ಲೋ ಇದ್ರಾಗ.
ಆವಾಗ
ಏ ಇದು ಅಲದ ಜೋಕುಮಾರ್ ಹೆಂಗ ಹುಟ್ಟ್ಯಾನಂತ ಅಂದಿ ನಾನು.
ನನಗ ಹೌದಲ್ಲ,
ಅವನ ಸುದ್ದಿ ತಿಳಿಸಿ ಕೂಡ ಅಂದಿ ನಿತ್ತ ಮಂದ್ಯ.
ಮಂದ್ಯಾಗ
ಇದರ ಉತ್ತರ ಬಿಡುಗಡೆ ಮಾಡಿ ಕೊಡುವೆ ಕೇಳು ಇನ್ ಮ್ಯಾಗ.
ಹಾಗೆ ಆಗ ಹಾಗೆ ಆಗ
ಒಂದನೊಂದ ಟೈಮದೊಳಗ ಜೋಕ ಋಷಿ ಇದ್ದು ಆ
ಏನು ಮಾಡ್ತಿದ್ವ?
ಜೋಕ ಋಷಿ ದಂಡಿ ಹಿಡದ ಹೊಂಟಿದ ಕೇಳಿ ಕ್ಷಣದಾಗ. ಇವ ದಂಡಿ ಹಿಡದ ಹೋಗುವಂತ ಹಾದಿಯ ಒಳಗ ನದಿ ಒಳಗ ಸ್ನಾನ ಮಾಡತಿದ್ರ ಹೆಣ್ಮಕ್ಳ ಆವಾಗ.
ಏ ಹೆಣ್ಣ ಮಕ್ಕಳ ಮೈಯ ನೋಡಿ ಮೋಹ ಕಾಮ ಉತ್ಪತ್ತಿ ಆಯ್ತು.
ಏನು ಮಾಡ್ತಾನ?
ಕಾಮ ತಡೆಯೋ ತಾಕತ್ತ ಆಗಲಿಲ್ಲೋ ಜೋಕ ಋಷಿ.
ಈಗ
ಇದು ಅಲ್ಲೇ ವೀರ್ಯಸ್ಖಲನ ಆಯ್ತು ನದಿಯ ದಂಡ್ಯಾಗ.
ಆಗೆ ಆಗ ಗಾಗೆ ಆಗ
ನದಿಯ ದಂಡ್ಯಾಗ ಕರಿಕಿ ಬೆಳೆದ ನಿತ್ಯತ ವೀರ್ಯ ಜರದ ಬೇತು.
ಆಯ್ತು. ಅವಾಗ ಏನಾಯ್ತು?
ಅವ ಹಂಗೆ ಮುಂದ ನಡ್ಕೋತ ಹೋದ ಋಷಿಯ ಆವಾಗ. ವಾದೇ ಊರಾಗ ಒಬ್ಬ ಕುಂಬಾರ ಕತ್ತಿ ಸಾಕಿದ ಮನಿಯಾಗ. ಮಣ್ಣ ಹೊರಬೇಕಂತ ಕತ್ತಿ ಸಾಕಿದ್ದು ತನ್ನ ಮನಿಯಾಗ.
ಮಣಿಯಾಗ.
ಏ ದಿನ ನಿತ್ಯ ಮಣ್ಣ ಹೊರಂಗ ಹೊರಸಿ ಮೇಲಕ್ಕ ಬಿಡ್ತಿದಾದಕ.
ಏನಾಯ್ತು ಮುಂದ?
ಏ ಒಂದನೊಂದ ಟೈಮದೊಳಗ ಕತ್ತಿ ಮೇಯುವಾಗ ಆ ಕತ್ತಿ ಮೇಯ್ಕೊತ ಬತ್ತೋ ತಮ್ಮ ನದಿಯ ದಂಡ್ಯಾಗ.
ಆಗ ಮಂಡ್ಯಾಗ ಆಗೆ ಆಗ ಗಾಗೆ ಆಗ
ನದಿ ದಂಡ್ಯಾಗ ಮೇಯ್ಕೊತ ಬತ್ತ ಕರ್ಕಿ ಒಳಗ ವೀರ್ಯ ಏತ್ತು.
ಬೇತು. ಏನಾಯ್ತು ಮುಂದ?
ಆ ಮೇಯ್ಕೊತ ಬಂದ ಕರ್ಕಿ ಮೇದ ಬಿಟ್ಟದು ಆಗ. ಕೆಲವೊಂದು ದಿನ ಕಳೆದು ಕತ್ತಿ ಗರ್ಭ ಆಯ್ತು ಮನಿಯಾಗ.
ಆವಾಗ
ಮುಂದ ಕೆಲವೊಂದು ದಿನ ಕಳೆದು ಕೇಳಿ ಕುಂಬಾರನ ಮನಿಯಾಗ. ಏ ನಸುಕಿನ 4 ಗಂಟೆ ತನಕ ಕತ್ತಿ ಮಾತ್ರ ಏದಿತ್ತಾಗ.
ಏನಿದಿತ್ತು ತಾಳೆ
ಏ ದಡಪಡ ಅಂತ ಶಬ್ದ ಬರ್ತಿತ್ತು ದವನಿಯ ಒಳಗ.
ಒಳಗ
ಕುಂಬಾರ ಎದ್ದ ಬಂದ ನೋಡ್ತಾನ ನಸ್ಕಿನ ಟೈಮದೊಳಗ.
ಒಳಗ ಆಗೆ ಆಗ ಗಾಗೆ ಆಗ
ಎದ್ದ ಬಂದ ನೋಡೋದ್ರೊಳಗ ದೊಡ್ಡ ಗಾತ ಆಗಿತ್ತ.
ಆಗ ಮುಂದೆ ಏನಾಯ್ತು?
ಕತ್ತಿ ಏದಿತ್ತ ಕರೆ ಪರ್ಕ ಇತ್ತ ಕೇಳ್ರಿ ಅದ್ರಾಗ. ಆ ಕತ್ತಿ ಮರಿ ಹುಟ್ಟಿತ್ತಪ್ಪ ಮಾನವನಂಗ. ಅದರ ಬಾರ್ದನ ಮಾತ್ರ ಇತ್ತೋ ಯಪ್ಪ ಕತ್ತಿಯ ಹಂಗ.
ಹಂಗ
ಏ ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಜೋಡ್ನ ಮಾತ್ರ ಫರ್ಕ.
ಏತೋ ಹೌದಲ್ಲ?
ಏ ಕುಂಬಾರ ತೆಲಿಗೆ ಕೈಯ ಹಚ್ಕೊಂಡ ಕೂತು ಆವ, ನನ್ನ ಹೆಂಡತಿ ಬ್ಯಾರೆ ಇಲ್ಲೋ ಯಪ್ಪ ನನ್ನ ಮನಿಯಾಗ.
ಆವಾಗ ನನ್ನ ಮನೆ ಒಳಗ ಆಗೆ ಆಗ
ಏನಾತು?
ಏನಾಯ್ತು ತಂಗಿ?
ಹೆಂಗ ಹುಟ್ಟೈತಿ ಅಂತ ಕೇಳಿದೆಲ್ಲ.
ಹೌದಲ್ಲ.
ಯಾವ ಕುಂಬಾರನ ಮನಿ ಒಳಗ ದವನ್ಯಾಗ ಕತ್ತಿ ಏದ ಬಳಕ ದಡಪಡ ದಡಪಡ ಸೌಂಡ್ ಬರ್ಲಾಕೈತು. ಕುಂಬಾರ ಎದ್ದು ಬಂದ ನೋಡ್ತಾನ.
ಹಾ, ನೋಡಿದ ಬಗ್ಗೆ ಏನಾಯ್ತು ತಂಗಿ?
ನೋಡಿದ ತಕ್ಷಣ ಅಂದ, ಇದೇನ ಘಾತ ಚೀಸ್ ಬ್ಯಾರೆ ಹೊಟ್ಟೈತ್ಲೆ ಅಂದವ.
ಹಾ, ಹೌದಲ್ಲ.
ಇದು ಕತ್ತಿ ಹೊಟ್ಟೆಲೆ ಕತ್ತಿ ಹುಟ್ಟಿತ್ತಂದ್ರ ಮನ್ಯಾಗ ಇಟ್ಕೋತೀನಿ ಇದನ್ನ.
ಹೌದು.
ಅವನು ಇಟ್ಕೊಳ್ಳವನ ಕರೆ, ಅವನು ತಗದು ಬ್ಯಾರೆ ಆಗಿತ್ತು.
ಹೆಂಗ?
ಕತ್ತಿ ಹೊಟ್ಟೆಲೆ ಹುಟ್ಟಿತ್ತು ಕರೆ, ಶರೀರ ಎಲ್ಲ ಮಾನವಂದಿತ್ತು.
ಹಾ,
ಜೋಡ್ನ ಮಾತ್ರ ಕತ್ತಿ ಶಾಕಾದ ಮ್ಯಾಗ ಜಗ್ಗಿ ಬಿಟ್ಟಿತ್ತದ.
ಓಹೋ, ಹಾ, ಹೆಂಗ?
ಅದಕ್ಕ ನೋಡ್ರಿ ಈಗ ನೀವು ಬುಟ್ಟ್ಯಾಗ ಅವ ಸಣ್ಣ ಇರುವಲ್ಲ ಖರೆ,
ಹಾ, ಹೌದು. ಒಂದು ಮಾರ.
ನಾನಂಗಿಲ್ಲ, ಅದ್ ನೀವು ತಿಳ್ಕೊಳ್ಳೋದ್ರಿ.
ಹೌದು.
ಅದ ಮೊದಲು ಥೇಟ್ ಫೋಟೋಕ, ಥೇಟ್ ಫೋಟೋಕ ಅದ ಇರ್ತೈತಿ ಮೊದಲು.
ಹಾ, ಫೋಟೋ. ಹೌದು ಹೌದ.
ಯಾಕ ಕತ್ತಿ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ಹಂಗ ಆಗಬೇಕಾಗೈತಿ ಅವಂಗ.
ಯಾಕ?
ಅದು ತಾಯಿ ಹೊಟ್ಟಿಲೆ ಹಿಂಗ ಮಾನವ್ರ ಹೊಟ್ಟಿಲೆ ಹುಟ್ಟಿದವಲ್ಲ, ಕತ್ತಿ ಹೊಟ್ಟಿಲೆ ಹುಟ್ಟಿದ ಮಗ ಅವ.
ಹೌದಲ್ಲ ತಂಗಿ? ಹೌದು.
ಅದಕ್ಕ ಅವಾಗ ಇವ್ ಕುಂಬಾರ ಇಟ್ಕೋತಿದ್ದ ಖರೆ.
ಏನಾಯ್ತ? ಹೌದು.
ಕುಂಬಾರ ಮನ್ಯಾಗ ಒಂದ್ ಅಗದಾಗಿತ್ರಿ.
ಏನಾಗಿತ್ತವ?
ಕುಂಬಾರನ ಯಾಂತಿ ಒಂದ್ ವರ್ಷ ಆಗಿತ್ರಿ, ಜಗಳಾಡಿ ತವ್ರ ಮನಿಗೆ ಹೋಗಿದ್ದಳ ಆಕಿ.
ಹೌದು.
ಇವಂದ ಇದ ನಸಿಕಿನ್ಯಾಗ್ರೆ ಎದೈತಿ, ಇದನ್ನ ಇಟ್ಕೊನಿ ಅಂದ್ರ ನಾಳೆ ಮಂದಿ ಬರೋರ್ಲ ನೋಡ್ಲಕ್ಕ ಇದು ಹೊರಗೆ ಹೋಗುದ ಮಾತ.
ಏನಂತ? ಹೌದು. ಏ ಬರೋರಲ್ಲ ತಂಗಿ. ಹೌದು.
ಯಾನೋ ಮಗ ಕುಂಬಾರ ಹ್ಯಾಂಡ್ ತಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ಏನು ಮಾಡ್ಲಿ ಯಪ್ಪ, ಇದನ್ನ ಬ್ಯಾಡೋ ನನ್ನ ಮನ್ಯಾಗ ಅಂದಿವ್.
ಹ್ಮ್, ಹೌದು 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 ಹೌದು.
ಈ ಚೀಸ್ ನನ್ನ ಮನ್ಯಾಗ ಬ್ಯಾಡ, ಇದನ್ನ ಮೊದಲು ಹೊಡೆದಚ್ಚನು ಅಂದ ನೋಡ.
ಹಾ, ಅವಾಗ ಏನಾಯ್ತು?
ಬ್ಯಾರೆ ಬ್ಯಾರೆದವ್ರ ಮನ್ಯಾಗ ಓದ್ ಬಿಡ್ಬೇಕಾತ.
ಏ ಬಿಡ್ಬೇಕಾತ್ಲ.
ಹಾ, ಅದು ಜಾತಿ ಎತ್ತಿ ಮಾತಾಡಿದಂಗ ಆಗ್ತದ್ರಿ.
ಹೌದು,
ಹೋದ ಕಿಸಿಂದ ಮತ್ತೊಬ್ರಲ್ಲಿ ಬಿಟ್ಟ ಮೇಲತ್ತ ಅವ್ರ ಬುಟ್ಟಿ ಒಳಗ ಹಾಕೊಂಡ ಕೋಳಿ ಪಕ್ಕಿ ಮಂದಿ ತಿರುಗಾಡ್ಲತ್ರ ಅದನ್ನ ತಗೊಂಡು ಎಲ್ಲಾ ಕಡೆ ಊರೆಲ್ಲ ಚಾಲೋ ಆತ.
ಬಿಟ್ಟಲ್ಲ. ಹಾ, ಆ ಊರೆಲ್ಲ ಚಾಲು ಆತ್ಲ ತಿರುಗಲಾಕ. ಹಾ,
ಇದು ಸುಮ್ಮ ಕೊಂಡ್ರಲಿಲ್ರಿ, ಇದು ಜೋಕುಮಾರ, ಇದು ಸುನ್ನಾಳ ಜೋಕುಮಾರ ಸುಮ್ಮ ಕೊಂಡ್ರಬೇಕ್ರಲ್ಲೇ ಮನ್ಯಾಗ ಕೂತ್ಕೊಂಡು.
ಏನ್ ಮಾಡ್ತಿದ್ ಬುಟ್ಟ್ಯಾಗ ಕೂತ? ಏ ಸೋಮ ಕೊಡಿರ್ಬೇಕಲ್ಲ.
ಜಳಕ್ ಹೋಗ್ಬೇಕು ಹೆಣ್ಮಗಳು ಯಾರು ಆಕಿನೇ ಗುಳ್ಳವ್ವ.
ಹೌದ?
ಮನ್ಯಾಗ ಜಳಕ ಮಾಡ್ತಿದ್ಳು. ಇವನು ಚಟ ಸುಮಾರು ಇತ್ರಿ.
ಹ್ಯಾಂಗರಿ?
ಇವ ಕಾಚ್ ಹರ್ಕಿದ್ರಿ ಜರ, ಎಲ್ಲಿ ನೋಡ್ತೀರಿ ಡಿಲಾನ ಐತ್ರಿ ಇವನು ದಗದ.
ಹಾ, ಮೊದಲ. ಹೌದು ಹೌದಲ್ಲ.
ಹಂಗ ಆಕಿ ಏನ ಜಳಕ ಮಾಡ್ತಿದಳಲ್ಲ, ಬಾಚಲಸಂದ್ರೆ ಅಂದ್ ಹನಿಕೇಕಿ ನೋಡ್ಲಾಕ ಹತ್ತು ನೋಡ.
ಹೌದಲ್ಲ. ಓ,
ಹನಿಕೇಕಿ ನೋಡುದು ಮತ್ತೆ ಬಿಡುದು ಎಲ್ಲ ಕೂಡಿ ಬತ್ರಿ ಅದ್ರಾಗ.
ಅರ್ಬಿ ಹಾವು ಬಿಡುದ ಆತಲ್ಲ.
ಕರೆ ಹಾವನ ಬಿಟ್ಟಾನಲ್ಲ ಯವ್ವ.
ಹೌದು, ಕರಿ ಅವನ ಅಲ್ಲ ಅವನು ಅವನು.
ಹ್ಞೂ, ಆಕೆ ಅಂದಳು ಬಾಚಲಸಂದ್ರೆ ಇದ್ಯಾನ ಬರ್ಲ ಐತಿ ಕರಿ ಹುಳ ಅಂದಳು ಆಕಿ.
ಹೌದು
ಯವ್ವ ಎಣ್ಣ ಹಾವು ಬಂದದ ಬಚ್ಚಲಾಗ.
ಹೌದಲ್ಲ.
ಹೊಯ್ಕೊಂಡ ಮಂದಿನ ಕೂಡಿಸಳು ಅಣ್ಣತಾಮ್ರ ಎಲ್ಲ ಕೂಡ್ರ.
ಅವಾಗ ಏನಾಯ್ತು?
ಅಣ್ಣತಾಮ್ರ ಎಲ್ಲ ಯಾವಾಗ ಕೂಡ್ರ ನೋಡು.
ಹಾ,
ಇವನು ಬಡಿಬೇಕಂತೇಳಿ ಓಡ್ಯಾಡಿ ಬೆನ್ ಹತ್ತಿರವ್ರ.
ಹತ್ತಿದ್ರಲ್ಲ ತಂಗಿ,
ಓಡ್ಯಾಡಿ ಬೆನ್ ಹತ್ತಿರು. ಈಗ ಸುನ್ನಾಳ ಜೋಕುಮಾರಾಗ ಮತ್ತೊಂದು ಜಾಗ ಸಿಗ್ಲಿಲ್ರಿ ಇದಕ್ಕೆ.
ಸಿಗಲಿಲ್ಲ ಹೇಳಿ ಹೋತ.
ಓಡ್ತು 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 ಬೆಂಡಿ ಪಡನ ಸಿಕ್ತಿರಿ ಇದಕ್ಕೆ ಮುಳ ಮುರ್ಕೊಲಕಲ್ಲಿ.
ಓ ನೋಡಪ್ಪ ಮಾತ ಬೆಂಡಿ.
ಹೋಗಿ ಬೆಂಡಿ ಗಿಡದಾಗ ಬಿದ್ದ ಬಡದ ಸಾಯ್ಬೇಕಾದ್ರ ಅದಕ್ಕ ಐತಿ ನೋಡ್ರಿ.
ಹಾ, ಬಿದ್ದಾಗ ಏನಾಯ್ತ? ಹಾ,
ಈಗ ಬೆಂಡಿ ಗಿಡಕ್ಕೆ ಬಂದೈತಿ ನೋಡ್ರಿ ಸಾವ್ಕಾಸ್
ಹಾ ಹಾ ಐತಲ್ಲ.
ಸವಾರಿ ಗೊತ್ತೈತಿರ್ಲೆ.
ಏ ಹ್ಞೂ ಗುರ್ತೈತಿ ಅದು.
ಹಾ, ಅದೇನೋ ಹೊಡೆದ್ ಹೇಳಂಗಿಲ್ಲ ನಿಮಗ.
ಎಲ್ಲ ಬೆಂಡಿಕಾಯಿ ತಿಂದವ್ರು ಓದಿರಿ, ಏನೋ ಹಚ್ಚಿದವ್ರು ಓದಿರಿ, ಎಷ್ಟೋ ಉದಿನೂ ಮಾಡ್ಲತ್ತೀರಿ.
ಏ ಮಾಡತ್ತಾರ.
ಅದ ಬೆಂಡಿಕಾಯಿಗೆ ಶಾಖ ತಗೊಂಡೈತಿ ಅಲ್ಲಿ.
ಹೌದು ಹೌದ.
ಎಲ್ಲಾರ ಹೆಸರು ಎಲ್ಲಾರ್ಗೆ ಇಡ್ತಾರ, ಆದ್ರ ಜೋಕುಮಾರನ ಹೆಸರು ಇಡಂಗಿಲ್ಲ ಮಕ್ಕಳಿಗೆ.
ಇಡ್ಲಾಕ್ ಬರುದಿಲ್ಲ ತಂಗಿ.
ಯಾಕೆ ಇಡಂಗಿಲ್ಲ?
ಯಾಕ?
ಇದ್ರಗತೆ ಎಲ್ರ ಕಾಯಿ ಚರ್ಕಾಗಿ ಬಡಸ್ಕೊಂಡು ಸತ್ತಿರ್ತತಿ, ಅದ್ರ ಹೆಸರು ಇಡಂಗಿಲ್ಲ.
ಏ ಖರೆ ಐತಿಲ್ಲ.
ರಾವಣತ್ ಹೆಸರು ಇಟ್ಟು ನೋಡ್ರಿ ನೀವು, ಅವ್ ಮಂದಿ ಏನ್ ಮಕ್ಕಳನ್ನ ಅಪಹರಣ ಮಾಡ್ಲಕ್ಕ ಬೇಕ.
ಹಾ ಮಾಡ್ಲಾಕ ಬೇಕು.
ಆ ಮತ್ತ ರಾಮತ್ ಹೆಸರಿಟ್ಟು ನೋಡ್ರಿ, ಅವನ ಸಂಸಾರದೊಳಗ ಅವ್ನ್ ಹೆಂಗ 14 ವರ್ಷ ಬಂದತ್ಲೆ ವನವಾಸ, ಅವನ ಸಂಸಾರದೊಳಗ ಬಾಳ ಇಲ್ಲಿ ತೊಡ್ರಿ ಶಾಖ ಹಾದ ಹೋತತಿ ಅದ.
ಹೌದು. ಹಾ ಹೌದು ಹೌದು. ಏ ಆಯ್ತೈತಿ ಆಯ್ತೈತಿ ರಾಮಂಗ.
ಆ ಮತ್ತಿ ಜೋಕುಮಾರ ತಿಟ್ರಿ ಜರ ಶಾಖ ಬರತತಿ ಅದು.
ಹಾ ಬಡಸ್ಕೊಂಡು ಸಾಯವನ.
ಏ ಬಡಸ್ಕೊಂಡ ಸಾಯದ ಇದು. ಮತ್ ನೋಡ್ರಿ ದೇವ್ರ ಸತ್ತಿಲ್ಲ ತಿಳ್ತಾನ, ಮಂದಿ ಮ್ಯಾಲ ಮನಸ್ಸು ಮಾಡಿ ಸಾಯಿಲತ್ತೇವ್ರಿ ಬಡಸ್ಕೊಂಡು.
ಹಾ ಹೇಳ್ತಲ್ಲ, ಬಡಸ್ಕೊಂಡು ಕಡಸ್ಕೊಂಡು ಸಾಯ್ಲತ್ತಾವು.
ಮತ್ತೆ ಯಾವ ಕಡೆ ದೇವ್ರು ದೊಡ್ಡ ಮಂದಿ ನನ್ನ ಕಾಲಾಗಿನ ಕರ ನೀ ಕ್ವಾಣಗಾರ ಆಗಿರ್ಲಿ ಮತ್ತೆ ಎದುರುಗಾರರೇ ಆಗ್ಲಿ, ಅದಕ್ಕೆ ಬಾಳೋ ತಕ ನಾವ ನಿಂತ ಬ್ಯಾಸರ ಆಗೋದು ಬೇಡ ತಮ್ಮ, ಕೊಟ್ಟು ಬಿಡ್ರಿ ಅವ್ರಿಗೊಂದ್ ಸಂದ್ ಹೋಗ್ಲಿ.
ಹಾ ಕ್ವಾಣಗರ. ಹೌದ ಬೇಡ. ಹಾ ನಡಿಲ್ಲ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ ನಡ್ಕೋದೆ.
ಹೌದುವ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ?
ದೇವಿ ಬಾಳಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ? ಶಟ್ವಿ ಉಡಿ ತುಂಬಿ ವರುವ ಬೇಡುದು ಏನ ಕಾರ, ಅಲ್ಲಿ ಏನ ಕಾರಣ, ಏನ ಕಾರಣ?
ಏನ ಕಾರಣ ಹುಡುಗ, ಏನ ಕಾರಣ ಮುತ್ಯ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರು ಎಲ್ಲಿ ಅದಾನೋ ಗಂಡದೇ.
ದೇವ್ರ. ಹೌದಲ್ಲ.
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶಿದೆ, ಶಟ್ವಿ ಉಡಿ ತುಂಬಿ ವರುವ ಬೀಳುದ ಏನ?
ಐದೇಶಿ ದಿನ ಏನ ಕಾರಣ? ಗಿಯಾಗ ಗಾಗಿಯಾಗ ಗಿಯ
ಶಿಕ್ಷ ಮೋಕ್ಷಕ್ಕ ಹೊಂದಿದಾರೋ ಹೆಣ್ಣಿ,
ಹೇಳ ಮುಂದಿನ
ಹೆಣ್ಣು ಬಿಟ್ರ ವಶ ಆಗಲಿಲ್ಲ ಕೇಳ ಸೂರರಿಗೆ. ಗುರು ಸಿದ್ರಾಂಬೈರಿ ಅಸಲ ತೆನಿ
ಅಸಲ ಕೆಡಿತಾನಿ
ನೋಡಿ ಒದರಿದಂಗ ಕೇಳರಿ ಅದು ಮಲ್ಲಿ.
ಲೀಗಿಯಾಗಿಯಾಗ ಗಾಗಿಯಾಗ
ತುರತಾತನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಬಾಳಿಗೇರಿ. ಹೌದಲ್ಲ.
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಗುರುವರು ಕೊಟ್ಟ ಕರದ ಮುರದ ಕರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಹಿಂಗ ಬರದ ಪ್ರಕರಣ.
ಬರದ ಪ್ರಕರಣ ಹುಡುಗ ಬರದ ಪ್ರಕರಣ.
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ.
ಮಾದೇವ ತಗೊಂಡ್ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ, ನಿನ್ನ ಲೋಕನಾಥ ಮಾಡೋ ಕ್ರತ ರೀತಿ ಅವನ ಜಾತಿ ಹೌದೇನಾ?
ನಿಮ್ಮ ಲೋಕನಾಥ ಹೌದೇನ, ನಿಮ್ಮ ಜಾತಿ ಹೌದೇನ?
ಏನ್ ಹೇಳತ್ಯಾರು?
ಏನ್ ಹೇಳ್ತಾನ ತಂಗಿ?
ನಿಮ್ಮ ಆದಿಶಕ್ತಿ ಇದ್ದಕ್ಕಿಗೆ ಅವತಾರ ನಾವು ಹುಲಿ ಮ್ಯಾಲ ಕೂತ್ ಬಂದದ್ರಿ, ನಮ್ಮ ಹೆಣ್ಣ ದೇವ್ರ ಗಂಡ ದೇವ್ರ ಇಲಿ ಮ್ಯಾಲ ಬಂದತಿ ಅಂತ ನಾ ಹೇಳಿನೆ.
ಹ, ನಾವು ಹೇಳ್ದಾಗ ಇವೇನ್ ಹೇಳ್ತಾನು?
ನಿಮ್ಮ ಆದಿಶಕ್ತಿಗೆ ಅವತಾರ ತಾಳ್ಬೇಕಾದ್ರೆ ಯಾರು ಕೊಟ್ಟಾರ ಆಕಿಗೆ ಅವತಾರತ್ತ?
ಆ ಕೇಳ್ಯಾನ್ರಲ್ಲ.
ಕುಡುದು ಬಾಳ ಮಹತ್ವ ಅಲ್ಲೋ ಯಪ್ಪು, ತಾಳುದು ಬಾಳ ಮಹತ್ವ ಐತಿ.
ಹೌದು, ಖರೆ ಐತಿಲ್ಲ.
ಯಾವ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಪರಮಾತ್ಮ ಇದ್ದ.
ಹ, ಎಲ್ಲಾರು ಇದ್ರಲ್ಲ,
ಸ್ವತಃ ನೀವ ಕೂತು ವಧ ಮಾಡ್ಬೇಕಾಗಿತ್ತು. ಅಕ್ಕಿ ಪಾದಕ್ಕೆ ಬಂದ್ ಯಾಕೆ ಬಿಡ್ದ್ರಿ?
ಯಾಕೆ ಶರಣಾದ್ರಿ?
ನೋಡುವ, ಇನ್ನು ನಿನ್ನ ಕೈಯಾಗ ಅವನ ಮರ್ದನ ಆಗೋದೈತಿ.
ಹ, ಹೌದಲ್ಲ,
ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ್ನ ಕೊಡ್ತೀವಿ ನಾವು.
ಕೊಡ್ತೇವು.
ಅವತಾರ ತಾಳ, 18 ಕೈ ಅವತಾರ ತಾಳಿ ನಿಂದ್ರವ, ನಮ್ಮ 18 ವಸ್ತು ಎಲ್ಲ ನಿನ್ನ ಕೈಯಾಗ ಕೊಟ್ಟ ನಿಂದಿರ್ತೀವಿ ಅಂತ ಹೇಳಿ ಸ್ವತಃ ನಿನ್ನ ಪರಮಾತ್ಮ ಕೈಲೇ ಆಗಲ್ದವ್ರಗತ್ಲಿ ಕೈಯನ್ನ ತ್ರಿಶೂಲ ಸಹಿತ ಆಕಿ ಕೊಟ್ಟ ಕೂತಿ.
ಹೌದ್, ಹ, ಹೌದ್. ಏ ಕೊಟ್ಟಲ್ಲ ತಂಗಿ.
ಆ ಅಂತಾವ ತ್ರಿಕಾಲ ಜ್ಞಾನಿ ಇದ್ದಿ.
ಹೌದ್ ಹೌದು.
ಏ ನಾನಾ ಹೊಡಿತೀನಿ, ಹೆಂಗಸರ ಕಡೆ ಹೊಡಿಲಕ್ ಹಚ್ಚಬಾರ್ದತ್ ಬಿಡ್ಬೇಕಾಗಿತ್ತು, ನೀನ ಹೊಡಿಬೇಕಾಗಿತ್ತು.
ಹಾ, ನೀನ ಹೊಡಿಬೇಕಾಗಿದ್ದಿಲ್ಲ ಸ್ವತಃ.
ಅಕ್ಕಿಗೆ ಯಾಕೆ ಅವತಾರ ತಾಳಕ್ ಹೇಳ್ತಿದ್ದಿ?
ಹೌದ್ ಹೌದೌದು,
ಮಹಿಷಾಸುರನ ಹೊಡೆದ ಮಹಿಷಾಸುರ ಮರ್ದಿನಿ ಅದಕ್ಕಿನೂ ಆಕಿನ, ಚಂಡ ಮುಂಡದ ಐತರ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ, ಸುಂಬ ನಿಶುಂಬ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ, ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕಿನೂ ಆಕಿನ.
ಹೌದಲ್ಲ, ಖರೆ ಐತಿ. ಹೌದ, ಖರೆ ಐತಲ್ಲ.
ನಾನಾ ತರ ದೈತರ ವಧ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಏ ಹೆಣ್ಣು ದೇವ್ರು ಬೇಕಲ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹರಿಲಕ್ ಹೋಗಿದ್ರನ?
ಹ್ಞೂ, ಹೋಗ್ಯಾವ ಹರಿಲಕ್ಕ.
ಎಲ್ಲಿದ್ರ?
ಎಲ್ಲಿದ್ರು?
ಏನ್ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ದಿದ್ರು?
ಹೌದು
ಮತ್ತಿನ ಜಗದಾಗ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ.
ಅಂತ ಹೇಳ್ಯಾನ್ರಲ್ಲ.
ಬಾಳ ಬಿರಿ ಐತಿ ಬಿಡು, ಅನ್ನೋದು ಬಾಳ ಸಸಾರ ಐತಿ. ಇದು ಎಲ್ಲೂ ಇಲ್ಲದ ನಾಲಿಗೆ ಇದು ಇಲ್ಲಿ ಸುದ್ದಿ ಇಲ್ಲಿ ಹೇಳ್ತೈತಿ.
ಆ ಹೇಳ್ತದ್ಲ,
ಗಂಡ ದೊಡ್ಡವ, ಗಂಡದ ಎದರಾಗ ದೊಡ್ಡವ ಮಾಡ್ಕೊಂಡು ಹೆಣ್ತಿನಿ ಮೆಟ್ಟಿಗೆ ಹಚ್ಚುದು ಕಲಿ, ಹಿಂದಾಗಡೆ ದೊಡ್ಡವ ಆಗಕ್ಕೆ.
ಎದ್ರಾಗ ದೊಡ್ಡವ್ ನೀನು ಕಲೀಲ. ಹೌದು ಹೌದು
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಮಾಡ್ಕೊಂಡು ಹೆಣ್ತಿನ ಸೋತು ಕೂತ ನಿನ್ನ ಧರ್ಮರಾಜ ಗಂಡ ಇದ್ದಿಲ್ಲ.
ಹೌದು, ಧರ್ಮರಾಜ ಸೋತಲ. ಹೌದು,
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮ್ದೊಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ 5 ಮಂದಿ ಗಂಡ್ರಿದ್ರೆ ಯಾವ ಬನಿತು ಮಾಡ್ಕೊಂಡು ಹೆಂಡತಿ ಸೀರಿ ಜಗಲ ಕತ್ಯಾನ ಚಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ.
5 ಮಂದಿ ಇದ್ರ. ಹೌದಲ್ಲ.
ಗಂಡ್ರಿದ್ರು ಏನು ಮತ್ತೊಂದು ಬೇರೆ ಇದ್ರು?
ಏ ಗಂಡ್ರ ಇದ್ರಲ್ಲ, ಯಾಕಾಗ್ಲಿಲ್ಲ ಓತಮ್ಮ?
ಯಾಕಾಗಲಿಲ್ಲ ನಿನ್ನ ಕೈಲಿ ಬಿಡಿಸು? ಅಲ್ಲಿ ಆದ್ರೂ ಆಗ್ಲಿಲ್ಲ.
ಹೌದ್, ಮತ್ತೇನ್ರಿ?
ಇನ್ನೊಂದು ಮಾತು, ನೀ ಕೂತ್ಕೊಂಡ ಹಿಂಗ ಇಂಥ ಮತ್ತೊಬ್ರ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ನಾವ್ ಹೆಣ್ಣು ಹಂಗ ಮಾಡಿಲ್ಲ.
ಹೆಂಗ್ರಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಕ್ಕಿ ಸತ್ಯವಾನ ಸಾವಿತ್ರಿ ಮೂಡಲಿ ಮುನುಗಲೇಕಿ ಜಗದಾಗ ಹೆಸರೈತಿ.
ಹೌದಲ್ಲ,
ಕುಷ್ಠರೋಗ ಹತ್ತಿತ್ತ ಮಾಂಡ ಕಾಲಿನ ಗಂಡ ಸಾವು ಸನೆ ಬಂದಿತ್ತ ಮಾಂಡವರು ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟು ಕಿಸಿಂದ ಕುಷ್ಠರೋಗ ಎಲ್ಲ ತೊಳೆದ ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿಳ ನನ್ನ ತಾಯಿ ಶಾಂಡ್ಲ್ಯಾದೇವಿ.
ಹೌದು. ಹ, ಆ ಸೂರ್ಯ 5 ದಿವಸ ಉದಯ ಆಗಲಿಲ್ಲ.
ಮಂಡ ಕಾಲಿನ ಗಂಡನ ಮೆಟ್ಟಿಗೆ ಹಚ್ಚಿದವ್ರು ನಾವು, ಸತ್ತ ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು.
ಹೌದು, ನಾವಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಾಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದರಿ
ಯಾವ ತಂದಿರಿ ಮುಂದಿನ ಸಂದಿಗೆ ಬಂದು ಹೇಳ್ರಪ್ಪ ನೋಡೋನು.
ಹೇಳ್ತಾರ
ಸತ್ತ ಹೇಳ್ತೀನಿ, ಯಾರು ಪ್ರಾಣ ತಂದಾರ?
ಇವ್ರ.
ಕಾಮಗಿದ್ದು ಹೆಣ್ತಿಗೆ ಒಂದು ಚರಿಗೆ ನೀರು ಕೊಡಂಗಿಲ್ಲ, ಇದಿರ್ಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರೆ, ಏನು ಕೊಡ್ತಾರ?
ಅಲ್ಲೇನು ಕೊಡ್ತಾವ?
ಈ ಗಾಡಿಗಳಿಗೆ ಹೆಂಗ ಸ್ಟೇಪ್ನಿ ಬಂದಾವ ನೋಡ್ರಿ.
ಏ ಬಂದಾವ ಡಬಲ್.
ಈ ಕಡೆ ಇದು ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದು ಹಾಕೋದು.
ಏ ಹಂಗೈತಿ.
ಹಿಂಗೈತಿ ಈಗ ಸದ್ದ ಜಲ್ಮನ ಹಂಗ ನಡ್ದಾವ ಅವ.
ಏ ಚಾಲ್ತಿ. ಹೌದು ಹೌದು, ಕಾಲ್ಮಾನ ಹಂಗ ಬಂದಾವ.
ಖಾನ ಆವಾಗಿನ ಖಾನ ಬ್ಯಾರೆ ಐತಿ, ಈಗಿನ ಖಾನ ಬ್ಯಾರೆ ಐತಿ.
ಖಾನ ಪೀನ ಈಗಿಂದ ಹೆಂಗ?
ಆವಾಗಿನ ಖಾನ ಉಂಡವ್ರು 100 ವರ್ಷ ಬದುಕುತ್ತಿದ್ರ.
ಹೌದಲ್ಲ, ರತನ್ಕೋ ಜತ.
ಈಗಿನ ಅವಾಗ ಹೆಂಗ ಎಲ್ಲ ಅಸಲ್ ಅಸಲ್ ಮಾಲ ಬರ್ತಿತ್ತು ಜವಾರಿ ಖಾನ.
ಹೌದು ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ರಿ.
ಈಗ ಹೆಬರೆಡ್ ಬೀಜ.
ಈಗ ನೋಡ್ರಿ,
ಹ್ಞೂ, ಹೆಬರೆಡ್ ಬೀಜ, ಈಗ ಹೆಬರೆಡ್ ಖಾಣ.
ಈ ಹೆಬ್ರೇಡ್ ಖಾನ ತಿಂದ ಬರೇ 50 ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯಾಗ.
ಹೌದು ಹೌದು.
50 ವರ್ಷ ಬದುಕಿದವನ 100 ವರ್ಷ ಬದುಕಿದಂಗ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತ ಅವ್ರು ಹೇಳ್ತಾರ.
ಹಾ ಹಾ, ಹೇಳ್ದೆ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರಿಗೆ ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್, ಎಂದೇನ್ ಹಿಡದ ನೋಡುತ್ತ ಬನ್ನ, ಸುಖ ಇಲ್ಲ ಕಡಿತಾನ.
ಹೌದಾ? ಎಂದಿನ ಹಿಡಿದು ನೋಡುತ್ತ ಬಂದೆ, ನೋಡುತ್ತ ಬಂದೆ ಕರಿತಾನ.